ಅಬ್ಬಬ್ಬ, ಜನಗಳೇ ನಿರೀಕ್ಷೆ ಮಾಡದೇ ಇರುವಂಥ ತೀರ್ಪಿದು. ಇರಲಿ ಬಿಡಿ. ಅಲ್ಲ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಧ್ರುವಂತ್ ಹಾಗೂ ಅಶ್ವಿನಿ ಅವರಿಗೆ ಯಾಕೆ ಕಿಚ್ಚನ ಚಪ್ಪಾಳೆ ಕೊಟ್ಟರು? ಇಲ್ಲಿ ಎರಡು ಕಾರಣ ಇರಬಹುದು. ಒಂದು, ಅಶ್ವಿನಿ ಹಾಗೂ ಧ್ರುವಂತ್ ಅವರಿಗೆ ಕ್ಯಾಪ್ಟನ್ ಅಂತೂ ಸಿಗಲಿಲ್ಲ, ಟಾಪ್ 5 ಅಲ್ಲಿ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಲಾಸ್ಟಲ್ಲಿ ಇದಾದರೂ ಕೊಟ್ಟು ಸಮಾಧಾನ ಮಾಡೋಣ ಅಂತ ಇರಬೇಕು. ಯಾಕಂದರೆ ಕಿಚ್ಚನ ಚಪ್ಪಾಳೆ ಪಡೆಯುವಂಥದ್ದು ಇವರು ಈ ವಾರ ಏನು ಮಾಡೇ ಇಲ್ಲ. ಇನ್ನು ಎರಡನೇದು, ಮೋಸ್ಟ್ಲಿ ಇಂಡೈರೆಕ್ಟ್ ಆಗಿ ಟಾಪ್ 6ಅಲ್ಲಿ ಇವರಿಬ್ಬರು ಫಿಕ್ಸ್ ಅನ್ನೋ ಅರ್ಥಗಿನ ಏನಾದರೂ ಇದೆಯೇನು ನೋಡಬೇಕು ಕಾದು ಎಪಿಸೋಡು. ಬಹುಶಃ ಹಂಗಾಗಲ್ಲ ಅಂತ ಅನಿಸ್ತದ ಬಿಡು. ಇನ್ನು ಕಿಚ್ಚನ ಚಪ್ಪಾಳೆಗೆ ಸುದೀಪ್ ಸರ್ ಒಂದಿಷ್ಟು ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅವರಿಬ್ಬರ ಬಗ್ಗೆ. ಕಾರಣ ಆಮೇಲೆ ನೋಡೋಣ. ಇಲ್ಲಿ ಒಂದನ್ನು ಅಬ್ಸರ್ವ್ ಮಾಡಿ, ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತಿ ಅಲ್ವಾ, ಆ ಅಶ್ವಿನಿಯ ಫೋಟೋ ಗಿಲ್ಲಿ ಕೈಲಿದೆ, ಇನ್ನು ಧ್ರುವಂತ್ ಅವರ ಫೋಟೋ ರಕ್ಷಿತನ ಕೈಲಿದೆ. ನೋಡ್ಬೋದು ನೀವು ಸಹ ಫೋಟೋದಲ್ಲಿ. ಬಹುಶಃ ಇಲ್ಲಿ ಗಿಲ್ಲಿ ಹಾಗೂ ರಕ್ಷಿತನ ಕೈಯಿಂದ ಧ್ರುವಂತ್ ಹಾಗೂ ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆ ಫೋಟೋಗಳನ್ನು ಕೊಡಿಸಿರ್ಬೇಕಂತ ಅನಿಸ್ತದ. ಪ್ರೋಮೋ ನೋಡಿದ್ರ ಆದ್ರೆ ಏನಾಯ್ತು ಅಂತೇಳಿ ಎಪಿಸೋಡ್ ನೋಡ್ಬೇಕಾಗ್ತದ. ಫೋಟೋನ ಕೊಡಿಸಿದ್ರು ಕೊಡಿಸಿರಬಹುದು, ಯಾಕಂದ್ರೆ ಇಲ್ಲಿ ಗಿಲ್ಲಿ ವರ್ಸಸ್ ಅಶ್ವಿನಿ ಹಾಗೂ ಧ್ರುವಂತ್ ವರ್ಸಸ್ ರಕ್ಷಿತಾ, ಈ ನಾಲ್ಕು ಜನ ಸಹ ತಮ್ಮ ತಮ್ಮಲ್ಲಿರುವ ಸಿಟ್ಟನ್ನಾಗಲಿ ದ್ವೇಷವನ್ನಾಗಲಿ ತೋರಿಸ್ತಾನೆ ಇರ್ತಾರೆ ಅವಾಗವಾಗ. ಆದರೂ ಒಂದಂತೂ ಸತ್ಯ, ಕಿಚ್ಚನ ಚಪ್ಪಾಳೆಯನ್ನು ಧ್ರುವಂತ ಕೊಟ್ಟಿದ್ರಿಂದ ಸ್ವಲ್ಪ ಅಷ್ಟೊಂದು ಜನಗಳಿಗೆ ಏನು ಅನ್ಸಲ್ಲ. ಆದರೆ ಅಶ್ವಿನಿ ಅವ್ರಿಗೆ ಏನು ಕೊಟ್ಟರು ನೋಡು, ಅದನ್ನು ನೋಡಿ ಬಹುಶಃ ಇದ್ಯಾವ ವ್ಯಕ್ತಿತ್ವದ ಆಟ ಅಂತೇಳಿ ಅನಿಸಿರಬಹುದು ಜನಗಳಿಗೆ ಅಂತ ನನಗನ್ನಿಸ್ತದ. ಇರಲಿ, ನಮಗನ್ಸಿದ್ರೆ ಏನು ಪ್ರಯೋಜನ? ಬಿಗ್ ಬಾಸ್ಗೆ ಏನು ಅನ್ಸದ ಅದನ್ನು ಮಾಡ್ಯಾನ. ನೀವೇ ಒಂದು ಸಲ ಯೋಚನೆ ಮಾಡಿ.